ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಮನೆಯ ಸುಷ್ಮಾ ಮಾತಾಡ್ತಿರೋದು. ಇವತ್ತು ಟಾಪಿಕ್ ಬಂದು ಗೃಹಲಕ್ಷ್ಮಿ 15ನೇ ಕಂತಿನ ಹಣದ ಬಗ್ಗೆ ಒಂದು ಸ್ವಲ್ಪ ಮಾತಾಡೋಣ ಬನ್ನಿ. ಈಗ ಮೊದಲನೇದಾಗಿ ನಿಮಗೆ ಗೊತ್ತಿರುತ್ತೆ, ಬೈ ಎಲೆಕ್ಷನಲ್ಲಿ 3ಕ್ಕೆ 3 ಸ್ಥಾನವನ್ನು ಕಾಂಗ್ರೆಸ್ ಸರ್ಕಾರನೇ ಪಡೆದುಕೊಂಡಿದೆ. ಸೊ ತುಂಬಾ ಖುಷಿ ಪಡುವಂಥ ಸುದ್ದಿನೇ ಆಗಿರುತ್ತೆ ಇದು, ಓಕೆನಾ? ಅಂದರೆ ನಮ್ಮ CM Siddaramaiah sir ಅವರಂತೂ ಸಿಕ್ಕಾಪಟ್ಟೆ ಖುಷಿಯಲ್ಲೇ ಇದ್ದಾರೆ. ಯಾಕಂದರೆ JDS ಇದ್ದಿದ್ದು ಈಗ ನಮಗೆಲ್ಲ ಮಹಿಳೆಯರು, ಅದರಲ್ಲೂ ಓಕೆನಾ, ಪುರುಷರಿಗಿಂತ ಹೆಚ್ಚಾಗಿ ಇಲ್ಲಿ 75% ಮಹಿಳೆಯರೇ ನಮ್ಮ ಕಾಂಗ್ರೆಸ್ ಇಲ್ಲಿ ಅಧಿಕಾರಕ್ಕೆ ಬಂದಿದೆ ಬೈ ಎಲೆಕ್ಷನಲ್ಲಿ ಅಂತ ಹೇಳಿ ಹೇಳ್ತಾ ಇರುವಂಥದ್ದು. ಮಹಿಳೆಯರು ಕೈ ಬಿಟ್ಟಿಲ್ಲ. ಇಲ್ಲಿ ಮಹಿಳೆಯರನ್ನು ಆ ಕಡೆ ಕೇಳಿದರೆ ಅಂದರೆ ಚನ್ನಪಟ್ಟಣದಲ್ಲೆಲ್ಲ ಸೊ ಓಕೆ ನಮಗೆ ಕೊಡ್ತಾ ಇರೋ 2000 ಏನು ಗೃಹಲಕ್ಷ್ಮಿ ಹಣ ಸಿಗ್ತಾ ಇದೆಯೋ ಅದಕ್ಕೆ ನಾವು ಚಿರಋಣಿ, ಅಂದರೆ ಸರ್ಕಾರ ಕೊಡ್ತಾ ಇರೋ ದುಡ್ಡಿಗೆ ನಾವು ಈ ರೀತಿಯಾಗಿ ಋಣ ತೀರಿಸ್ತಾ ಇದ್ದೀವಿ. ಅದೇ 6 ತಿಂಗಳ ಹಿಂದೆ ಕೇಂದ್ರದಲ್ಲಿ ಎಲೆಕ್ಷನ್ ಇದ್ದಾಗ ಏನಾಗಿತ್ತು ಅಂತ ಹೇಳಿದರೆ, ಏನಂತ ಹೇಳ್ತಾರೆ, ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲಿಲ್ಲ ಅಲ್ಲಿ, ಓಕೆನಾ? ಸೊ ಅಂತ ಆ ಸಂದರ್ಭದಲ್ಲಿ ಏನಾಯಿತು ಅಂದರೆ JDSಗೆ ಬಿಟ್ಟು ಕೊಟ್ಟಿದ್ದರೆ, ಸೊ ಇವಾಗ ಮತ್ತೆ ಕಾಂಗ್ರೆಸ್ ಮಹಿಳೆಯರು ಓಟ್ ಹಾಕಿ ಕಾಂಗ್ರೆಸ್ನಲ್ಲಿ ಗೆಲ್ಲಿಸಿದ್ರೆ, ಸೊ ಹಾಗಾಗಿ CM Siddaramaiah sir ಅವರು ಕೂಡ ಹೇಳ್ತಾ ಇದ್ರು. ಹಾಗಂತ ಬರೀ ಮಹಿಳೆಯರೇ ಅಂತ ಏನಲ್ಲ, ಪುರುಷರು ಕೂಡ ಓಟ್ ಹಾಕಿದ್ದಾರೆ. ಆದರೆ ಹೆಚ್ಚಾಗಿ 2000 ಹಣ ನಮಗೆ ಸರ್ಕಾರ ಕೊಡ್ತಾ ಇದೆಯಲ್ಲ ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಏನಾದರೂ ಮಹಿಳೆಯರು ಮತ್ತು ಅಲ್ಲಿ ಕಾಂಗ್ರೆಸ್ನ ಅಧಿಕಾರಕ್ಕೆ ತಂದರು ಅನಿಸುತ್ತೆ. ಒಟ್ಟಾರೆ ಏನೇ ಆಗಿರಲಿ ಅದು ಖುಷಿ ಪಡೋ ಸುದ್ದಿ ಅಂತಲೇ ಹೇಳ್ಬೋದು. ಆದರೆ ಒಂದು ಕಡೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಖುಷಿ ಪಡ್ತಾ ಇದ್ದರೆ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹುಳಿ ಖಾರ ಮಿಕ್ಸ್ ಮಾಡೋ ಥರ ಬೇರೆ ಪಕ್ಷದವರು ಅಂದರೆ ವಿಪಕ್ಷಗಳು ನಿಮಗೆ ಗೊತ್ತೇ ಇರುತ್ತೆ, JDS ಆಗಿರ್ಬೋದು ಅಥವಾ BJP ಪಕ್ಷದವರಾಗಿರ್ಬೋದು ಅಥವಾ ಮೀಡಿಯಾದವರು ಕೂಡ ಏನೋ ಟೀಕಿಸ್ತಾ ಇದ್ದಾರೆ. ಆದರೆ ಸೊ ಈ ಒಂದು ಕಾಂಗ್ರೆಸ್ ಸರ್ಕಾರ ಎಲೆಕ್ಷನ್ ನಾಳೆ ಅನ್ನೋ ರೀತಿಯಲ್ಲಿ, ಅಂದರೆ ಬೈ ಎಲೆಕ್ಷನ್ ನಾಳೆ ಅನ್ನೋ ಮುಂಚೆ ಈ 14ನೇ ಕಂತಿನ ಹಣವನ್ನು 2000 ಗೃಹಲಕ್ಷ್ಮಿ ಹಣವನ್ನು ರಿಲೀಸ್ ಮಾಡಿಬಿಟ್ಟು, ಅದರಲ್ಲೂ ಈ ಒಂದು ಪಟ್ಟ ಅಂದರೆ ರಾಮನಗರ ಈ ಕಡೆನ ಫಸ್ಟ್ ಮಹಿಳೆಯರಿಗೆ ಬಿಟ್ಬಿಟ್ಟು ಆ ದುಡ್ಡನ್ನು ನೋಡಿ, ಅಂದರೆ ಮಹಿಳೆಯರು ಈ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿದರೆ ಇವಾಗ ಅಂತ ಹೇಳಿ ದೂರನ್ನು ಇಡ್ತಾ ಇದ್ದಾರೆ JDS ಪಕ್ಷದವರು. ಆದರೆ ನಮ್ಮ HD Kumaraswamy ಅವರು ಆಗಿರ್ಬೋದು ಅಥವಾ ನಿಖಿಲ್ ಕುಮಾರಸ್ವಾಮಿ ಆಗಿರ್ಬೋದು, ಸೊ ಇದೇ ರೀತಿ TV ಮಾಧ್ಯಮದ ಮುಂದೆ ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಆದರೆ ಇಲ್ಲಿ ಇನ್ನೂ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ. ಹಾಗಾದರೆ ಮಹಿಳೆಯರು 2000 ಹಣ 14ನೇ ಕಂತಿನ ಹಣ ನಾಳೆ ಎಲೆಕ್ಷನ್ ಅಂತ ಬಿಟ್ಟರು ಅಂತ ಓಟ್ ಹಾಕ್ತಾ ಇದ್ದಾರೆ ಅಂತ ಹೇಳಿದ ಹಾಗೆ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಒಂದು ಕಂತಲ್ಲ ಎರಡು, ಅಂದರೆ ಎರಡೆರಡು ಕಂತು ಒಟ್ಟಿಗೆ ಆಗ್ತಿತ್ತು, ಹೌದಲ್ವಾ? ನಿಮ್ಮೆಲ್ಲರಿಗೂ ನೆನಪಿದೆಯಾ ಲೋಕಸಭಾ ಚುನಾವಣೆ ಇನ್ನೊಂದು 3-4 ದಿನ ಅಂದಂಗೆ ಎರಡೆರಡು ಕಂತು ಒಟ್ಟಿಗೆ 4000 ಹಣವನ್ನು ರಿಲೀಸ್ ಮಾಡಿಬಿಡ್ತು. ಮತ್ತು ಯಾಕೆ ಮಹಿಳೆಯರು ಲೋಕಸಭೆಯಲ್ಲಿ ಕೇಂದ್ರವನ್ನು ಅಧಿಕಾರಕ್ಕೆ ತಂದು ಹಾಗಾದರೆ 4000 ಒಟ್ಟಿಗೆ ಹಣ ಕೊಟ್ಬಿಡ್ತಲ್ಲ ರಾಜ್ಯ ಸರ್ಕಾರ ಅಂದ್ಬಿಟ್ಟು ಮತ್ತೆ ಕಾಂಗ್ರೆಸ್ನೇ ಅಂದರೆ ಗೆಲ್ಲಿಸಿದ್ರೆ ಕೇಂದ್ರದಲ್ಲೂ ಅಧಿಕಾರಕ್ಕೆ ತರಬಹುದಾಗಿತ್ತು ಅಲ್ವಾ? ಇದನ್ನು ಅವರು ಮರೆತು ಬಿಟ್ಟಿದ್ದಾರೆ ಅಂತ ಅನಿಸುತ್ತೆ ಅಂದ್ಬಿಟ್ಟು ಈ ಕಡೆ CM Siddaramaiah sir ಅವರು ಹೇಳ್ತಾ ಇರುವಂತಹ. ಒಟ್ಟಾರೆ ಏನೇ ಆಗಿರಲಿ ಕಾಂಗ್ರೆಸ್ ಪಕ್ಷಕ್ಕೆ ತುಂಬಾ ಖುಷಿ ಇದೆ. ಹಾಗೆ ನಾವು ಕೊಡ್ತಾ ಇರುವಂಥ ದುಡ್ಡಿಗೆ ಅಂದರೆ ಏನು ಹಣವನ್ನು ಏನು ಕೊಡ್ತಾ ಇದ್ದೀವೋ ಮಹಿಳೆಯರಿಗೂ ಮೇ ಬಿ ಇದು ತುಂಬ ಅನುಕೂಲ ಆಗ್ತಾ ಇದೆ ಅನಿಸುತ್ತೆ ಅವರಿಗೆ. ಹಾಗಾಗಿಯೇ ನಾವು ಬಡವರ ಪಕ್ಷ, ಹಂಗಾಗಿಯೇ ಅಲ್ಲೂ ಕೂಡ 3ಕ್ಕೆ 3 ಸ್ಥಾನವನ್ನು ನಮಗೆ ಕಾಂಗ್ರೆಸ್ ಕೊಟ್ಟಿದ್ದಾರೆ ಅಂದ್ಬಿಟ್ಟು. ಸೊ ಮಹಿಳೆಯರಿಗೂ ಕೂಡ ಧನ್ಯವಾದಗಳನ್ನು ನಮ್ಮ ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಆಗಿರ್ಬೋದು, DK Shivakumar sir ಆಗಿರ್ಬೋದು, ಅಥವಾ ನಮ್ಮ ಮುಖ್ಯಮಂತ್ರಿಗಳಾದಂಥ CM Siddaramaiah sir ಅವರು ಕೂಡ ತಿಳಿಸ್ತಾ ಇದ್ದಾರೆ. ಸೊ ಮತ್ತೊಮ್ಮೆ ನಮ್ಮ ವಿಡಿಯೋ ಮುಖಾಂತರ ಕೂಡ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ನೆಕ್ಸ್ಟು ಏನಪ್ಪ ಅಂತಂದರೆ, ಈಗ 15ನೇ ಕಂತಿನ ಹಣದ ಬಗ್ಗೆ ಅಂತೂ ಸಿಕ್ಕಾಪಟ್ಟೆ ಏನೋ ಒಂಥರ ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದಾರೆ. ಆದರೆ ಬೇರೆ ಪಕ್ಷದವರು ಮತ್ತು TV ಮಾಧ್ಯಮದವರು ಕೂಡ ಖಂಡಿತವಾಗ್ಲೂ ಹೇಳ್ತೀನಿ, 15ನೇ ಕಂತಿನ ಹಣ ಬರೋದಿಲ್ಲ, ಇಲ್ಲಿ ಸಾಲ ಮಾಡಿಕೊಂಡು ಕೂತಿದೆ ಸರ್ಕಾರ. ಅದನ್ನು ಬಾಯಿ ಬಿಟ್ಟು ಹೇಳೋಕ್ಕೆ ಏನು ಇವರಿಗೆ ನಮ್ಮ ಹತ್ರ ದುಡ್ಡಿಲ್ಲ, ನಾವು ಸ್ಟಾಪ್ ಮಾಡ್ತೀವಿ 15ನೇ ಕಂತಿನ ಹಣ ಬಂದುಬಿಟ್ಟು, ಆದರೂ ಹೇಳ್ತಾ ಇಲ್ಲ CM Siddaramaiah ಅವರು ಅಂತ ಹೇಳ್ತಾ ಇದ್ದಾರೆ. ಈ ಕಡೆ CM Siddaramaiah sir ಅವರು ಕೂಡ ಪ್ರತ್ಯುತ್ತರವನ್ನು ಏನು ಕೊಡ್ತಾ ಇದ್ದಾರೆ. ಆದರೆ ನಾವೇನಾದರೂ BJP ಪಕ್ಷಕ್ಕೋ ಅಥವಾ ಏನು JDS ಪಕ್ಷದವರ ಹತ್ರ ಹೋಗ್ಬಿಟ್ಟು ನಮಗೆ ಸಾಲ ಕೊಡ್ರಪ್ಪ, ನಾವು ಸಾಲ ಮಾಡ್ಕೊಂಡಿದ್ದೀವಿ, ಬಿಟ್ಬಿಟ್ಟಿದ್ದೀವಿ, ನಮಗೆ ಗೃಹಲಕ್ಷ್ಮಿ ಯೋಜನೆ ಕೊಡಲಿಕ್ಕೆ ಮಹಿಳೆಯರಿಗೆ ದುಡ್ಡಿಲ್ಲ, ಇಲ್ಲಿ ನಮ್ಮ ಸರ್ಕಾರ ಬಳಿ ಅಂತ ಏನಾದರೂ ನಾವು ಕೇಳಿದ್ದೀವಾ? ಇವರು ಹೇಗೆ ಡಿಸೈಡ್ ಮಾಡ್ತಾರೆ ನಮ್ಮ ಹತ್ರ ದುಡ್ಡಿಲ್ಲ, ಇವರು ಎಲ್ಲ ದುಡ್ಡು ಊರು ತುಂಬ ಕರ್ನಾಟಕದ ತುಂಬ ಸಾಲ ಮಾಡಿದ್ದಾರೆ ಅಂದ್ಬಿಟ್ಟು ಅಂದರೆ ಇವಾಗ ಅವರೇ ಯಾವ ರೀತಿ ಡಿಸೈಡ್ ಮಾಡಿ ಹೇಳ್ತಾ ಇದ್ದಾರೆ ಮಾಧ್ಯಮದ ಮುಂದೆ ಅಂತ ಹೇಳಿಬಿಟ್ಟು ನಮ್ಮ CM Siddaramaiah sir ಅವರು ಕೇಳ್ತಾ ಇದ್ದಾರೆ. ಸೊ ಇದು ಒಂದು ಪಾಯಿಂಟ್ ಅಂತಾನೆ ಹೇಳ್ಬೋದು ಅಲ್ವಾ? ಸೊ ಹೇಳೋಕ್ಕೆ ಆಗೋದಿಲ್ಲ, ಸರ್ಕಾರ ಹತ್ರ ದುಡ್ಡಿದೆ ಅಂತಲೂ ಹೇಳೋಕ್ಕಾಗೋದಿಲ್ಲ. ಸೊ ಖಂಡಿತವಾಗ್ಲೂ ಸಾಲ ಮಾಡೇ ಮಾಡುತ್ತೆ. ಅದು ಕಾಂಗ್ರೆಸ್ ಸರ್ಕಾರ ಆಗಲಿ BJP ಸರ್ಕಾರ ಆಗಲಿ, ಸರ್ಕಾರವನ್ನು ನಡೆಸೋಕೆ ಅಂತ ಹೇಳಿದರೆ ಅಷ್ಟು ದುಡ್ಡನ್ನು ಯಾರೂ ಕೂಡ ಇಟ್ಕೊಂಡು ಕೂತಿರೋದಿಲ್ಲ ಅಲ್ವಾ? ಸೊ ಸಾಲ ಕೊಡ್ತಾರೆ, ತಗೋತಾರೆ, ತೀರಿಸ್ತಾರೆ, ಎಲ್ಲ ಹಾಗೆ ಆಗುತ್ತೆ. ಈಗ ಒಂದೊಂದು ಮನೆ ಸಂಸಾರ ನಡೆಸೋಕೆ ಆಗಲ್ಲ ಅಂದ್ಬಿಟ್ಟು ಕಾಮನ್ ಪೀಪಲ್ಸ್ಗಳನ್ನು ನಮ್ಮಂತಹ ಮನುಷ್ಯರುಗಳೇ ಸಾಲ ಮಾಡಬೇಕಾದ್ರೆ ಇನ್ನು ಸರ್ಕಾರ ಇಡೀ ನಮ್ಮ ರಾಜ್ಯವನ್ನೇ ನಡೆಸಬೇಕು ಅಂತ ಹೇಳಿದರೆ ಸಾಲ ಮಾಡಲ್ವಾ? ಖಂಡಿತವಾಗ್ಲೂ ಸಾಲ ಮಾಡೇ ಮಾಡುತ್ತೆ. ಒಟ್ಟಾರೆ ಈಗ ಏನು ಅಂತ ಅಂದರೆ ಹೇಳಿದ್ರೆ, ಬೈ ಎಲೆಕ್ಷನಲ್ಲಿ ಇವರು ಸೋತ್ರಲ್ವ, ಸೊ ಹಾಗಾಗಿ ಅವರಿಗೂ ಕೂಡ ಬೇಜಾರಿರುತ್ತೆ. ಏನಾದರೂ ಒಂದು ಕಾಂಗ್ರೆಸ್ ಮೇಲೆ ಕೂರಿಸ್ತಾರೆ ಇರಬೇಕು, ಅಂದರೆ ಭೂಪೇನ ಅಂತಲೇ ಹೇಳಿಬಿಟ್ಟು ಬೇರೆ ಪಕ್ಷದವರು ಕಾಂಗ್ರೆಸ್ ಮೇಲೆ ಹೇಳ್ತಾ ಇರುವಂಥದ್ದು. ಆ್ಯಂಡ್ ಇನ್ನೊಂದು ಮುಖ್ಯವಾದ ಮಾಹಿತಿ ಏನಪ್ಪ ಅಂತಂದು ಹೇಳಿದ್ರೆ, ಕಾಂಗ್ರೆಸ್ ಪಕ್ಷ ಇವಾಗ ಅಂದರೆ ನಮ್ಮ ರಾಜ್ಯ ಸರ್ಕಾರ ಒಂದು ಹೊಸ ಯೋಜನೆಯನ್ನು ಜಾರಿಗೆ ತರ್ತಾ ಇದೆ. ಏನಪ್ಪ ಅದು ಯೋಜನೆ ಅಂತ ಹೇಳಿದ್ರೆ, ಗೃಹಲಕ್ಷ್ಮಿ ಅಂದರೆ ಸ್ವಸಹಾಯ ಸಂಘ ಅಂತ ಹೇಳಿಬಿಟ್ಟು, ಓಕೆನಾ? ಇದ್ರ ಬಗ್ಗೆ ಮೇ ಬಿ ನಿಮಗೆ ಒಂದು ವರ್ಷದಿಂದಲೇ ಚರ್ಚೆ ನಡೀತಾ ಇತ್ತು. ಗೃಹಲಕ್ಷ್ಮಿ ಸ್ವಸಹಾಯ ಸಂಘ ಅಂದ್ಬಿಟ್ಟು ಈ ಅಂದರೆ ಸಿಟಿಗಳಲ್ಲೇ ಆಗಿರ್ಬೋದು ಅಥವಾ ಹಳ್ಳಿಗಳಲ್ಲೇ ಆಗಿರ್ಬೋದು ಸಂಘಗಳನ್ನು ಮಾಡ್ತಿದ್ದಾರಲ್ವ ಮಹಿಳೆಯರು. ಸೊ ಅದರಲ್ಲಿ ಒಂದಿಷ್ಟು ದುಡ್ಡನ್ನು ಕಟ್ಟೋದು ತಿಂಗಳ ತಿಂಗಳ, ಅದು ಒಂದು ವರ್ಷಕ್ಕೆ ಇಷ್ಟು ಅಂದ್ಬಿಟ್ಟು ದೊಡ್ಡ ಅಮೌಂಟ್ ಸಿಗುತ್ತೆ ಅಂತ ಹೇಳಿ ಸಂಘ ಮಾಡ್ತಿರಲ್ಲ, ಅದೇ ರೀತಿ ಇದು ಸರ್ಕಾರದಿಂದಲೇ ಸಂಘ, ಓಕೆನಾ? ಪ್ರತಿ ಹಳ್ಳಿ ಹಳ್ಳಿಗೂ ಕೂಡ ಗೃಹಲಕ್ಷ್ಮಿ ಸ್ವಸಹಾಯ ಸಂಘ ಅಂತ ಹೇಳಿ ತರ್ತಾ ಇದ್ದೀವಿ. ಅದಕ್ಕೆ ನೀವುಗಳು ಗೃಹಲಕ್ಷ್ಮಿಯರು ಪ್ರತಿ ತಿಂಗಳು ನಾವು 2000 ಕೊಡ್ತೀವಲ್ವ, ಆ ಒಂದು 2000 ನೀವು 1,000ನಾದರೂ ಕಟ್ಬೋದು ಅಥವಾ 2,000ನಾದರೂ ಕಟ್ಬೋದು, ಗೃಹಲಕ್ಷ್ಮಿ ಸಂಘಕ್ಕೆ ಕಟ್ಬೋದು, ಓಕೆನಾ? ಅದು ಒಂದು ವರ್ಷಕ್ಕೆ, ಓಕೆನಾ? ಒಂದು ವರ್ಷ ಆದಮೇಲೆ ನಿಮಗೆ ಎಷ್ಟು ಈಗ 2,000 ಕಟ್ಟಿರ್ತೀರಾ ಅಂದರೆ 24,000 ಒಂದು ವರ್ಷಕ್ಕೆ ದುಡ್ಡಾಗಿರುತ್ತೆ. ಆದರೆ ಅದರ ಜೊತೆಗೆ ಬಡ್ಡಿ ಅಂದರೆ ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟ್ನ ಸೇರಿಸಿ ನಮ್ಮ ಗೃಹಲಕ್ಷ್ಮಿಯರಿಗೆ ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರ ಹೊರಟಿದೆ. ಇವಾಗ ಅಂದರೆ ಏನಿದೆ, ಹಕ್ಕು ಜಲ ಇದು ಯಾವಾಗ ಸ್ಟಾರ್ಟ್ ಅಂದರೆ ಆ್ಯಕ್ಚುಲಿ ಇದು ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಹೇಳಿದ್ರೆ ಇನ್ನೇನು 2024 ಅಂದರೆ ಮುಗಿತಾ ಬಂತು. ಇದು ಆಲ್ರೆಡಿ ನವೆಂಬರ್ ಡಿಸೆಂಬರ್ ಒಂದು ಅಂದರೆ ಏನು ಒಂದೂವರೆ ತಿಂಗಳು ಆಗೋಗಿದೆ ಅಷ್ಟೇ. ಸೊ ಇದನ್ನು 2025ರಿಂದ ಜಾರಿಗೆ ತರ್ತೀವಿ ಅಂತ ಹೇಳ್ತಾ ಇರುವಂಥದ್ದು, ಓಕೆನಾ? ಸೊ ನೆಕ್ಸ್ಟ್ ಜನವರಿಯಿಂದ ಮೇ ಬಿ ಇದನ್ನು ಜಾರಿಗೆ ತಂದುಬಿಟ್ಟು ಎಲ್ಲರಿಗೂ ಕೂಡ ಪಬ್ಲಿಕ್ ಮಾಡ್ತಾರೆ. ಸೊ ಆವಾಗ ಒತ್ತಾಯ ಏನಿಲ್ಲ, ಓಕೆನಾ? ಸೊ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದೆ ಅನ್ಸಿದ್ರೆ ಈ ಸಂಘಕ್ಕೆ ದುಡ್ಡನ್ನು ಕಟ್ತೀವಿ ನಾವು ಒಟ್ಟಿಗೆ ಒಂದು ದೊಡ್ಡ ಅಮೌಂಟ್ ತಗೋಬಲು ಅಂತ ಹೇಳಿದ್ರೆ ನೀವು ಹಾಕ್ಬೋದು, ಇದನ್ನು ಯೂಸ್ ಖಂಡಿತವಾಗ್ಲೂ ಮಾಡ್ಕೋಬೋದು. ಗೃಹಲಕ್ಷ್ಮಿ ಸಂಘಕ್ಕೆ ನೀವು ಹಣವನ್ನು ಕಟ್ಬೋದು ಆ್ಯಂಡ್ ಯಾವುದೇ ರೀತಿಯಲ್ಲಿ ಮೋಸ ಆಗೋದಿಲ್ಲ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. Because ಇದು ಸರ್ಕಾರನೇ ಖುದ್ದಾಗಿ ಸಂಘವನ್ನು ಮಾಡೋಕ್ಕೆ ಹೊರಟಿದೆ. ಆ್ಯಂಡ್ ಇದನ್ನೆಲ್ಲ ನಾವೆಲ್ಲ ಗಮನಿಸಿದಾಗ ಇಲ್ಲಿ ನಮಗಾಗಿ ಅಂದರೆ ನಮಗಾಗಿರಬಹುದು, ನಿಮಗಾಗಿರ್ಬೋದು, ಒಂದು ಡೌಟ್ ಬಂದೇ ಬರುತ್ತೆ. ಸರ್ಕಾರದ ಬಳಿ ಹಣ ಇಲ್ಲ ಅನ್ನೋದು ಖಂಡಿತವಾಗ್ಲೂ ಒಂದು 50% ಅಂತೂ ನಿಜಾನೇ ಆಗುತ್ತೆ. ಯಾಕಂದರೆ ಸುಮ್ಮನೆ ಯಾರು ಕೂಡ ಈ ರೀತಿ ಸಂಘ ನಡೆಸ್ತೀವಿ ಅಂತ ಹೇಳೋದಿಲ್ಲ. ಸೊ ಈ ರೀತಿ ಸರ್ಕಾರ ಮಹಿಳೆಯರಿಗೆ ಏನು ದುಡ್ಡನ್ನು ಕೊಟ್ಟಿರುತ್ತೋ ಅದೇ ದುಡ್ಡನ್ನು ಮಹಿಳೆಯರಿಗೆ ಈ ಸಂಘಕ್ಕೆ ಅಂತ ಹೇಳಿ ಕಟ್ತಾರೆ ಅಲ್ವಾ? ಆಗ ಅದು ಸರ್ಕಾರಕ್ಕೆ ತಲುಪುತ್ತೆ. ಸೊ ಮುಂದಿನ ತಿಂಗಳಿಗೆ ಮತ್ತೆ ದುಡ್ಡು ಕೊಡೋದಕ್ಕೆ ಅದು ಆಗುತ್ತೆ ಅವರಿಗೆ. ಅದೇ ಸ್ವಲ್ಪ ಈಗ ಬೇರೆಯವರ ಹತ್ರ ಸಾಲ ತಗೊಳ್ಳೋದ್ರ ಬದಲು ಜನಗಳಿಗೆ ಇದೇ ರೀತಿ ಸಂಘ ಕಟ್ಟಿದಾಗ ದುಡ್ಡು ಬರುತ್ತೆ, ಪ್ರತಿ ತಿಂಗಳು ಕೊಡ್ತಾ ಹೋಗ್ತಾರೆ. ಸೊ ಒಂದು ವರ್ಷಕ್ಕೆ ಮತ್ತೆ ನಾವು ಟೈಮ್ನ ತಗೊಂಡು ಅವರದ್ದು ಇಂಟ್ರೆಸ್ಟ್ ಎಲ್ಲ ಸೇರಿಸ್ಬಿಟ್ಟು ಕೊಡೋ ಪ್ಲ್ಯಾನ್ ಏನಾದರೂ ಮಾಡಿದ್ಯಾ ಅಂತ ಹೇಳಿಬಿಟ್ಟು ಅನುಮಾನ ಉಂಟಾಗುತ್ತಾ ಇದೆ. ಒಟ್ಟಾರೆ ಏನೇ ಆಗಿರಲಿ ಅದು ಯಾವುದೇ ರೀತಿ ನಿಮಗೆ ಮೋಸ ಅಂತೂ ಆಗೋದಿಲ್ಲ. ಸೊ ಅಲ್ಲಿ ಇಲ್ಲಿ ಸಾಲ ಮಾಡೋದು, ನಾವು ಕೊಡೋ ದುಡ್ಡನ್ನು ನಮಗೆ ಮಹಿಳೆಯರ ಸಾಲ ಕೊಟ್ಟಂಗೆ ಆಗುತ್ತಲ್ಲ ಈ ಸಂಘದ ಪರವಾಗಿ ಅಂತ ಹೇಳಿ ರಾಜ್ಯ ಸರ್ಕಾರದ ಯೋಚನೆ ಇದ್ದರೂ ಇರಬಹುದು. ಸೊ ಒಟ್ಟಾರೆ ನಿಮಗೆ ಏನು ಅನಿಸುತ್ತೆ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನೀವು ಯಾರಾದರೂ ಸ್ವಸಹಾಯ ಸಂಘ ಗೃಹಲಕ್ಷ್ಮಿ ಸಂಘಕ್ಕೆ ಹಣವನ್ನು ಕಟ್ಟಲಿಕ್ಕೆ ರೆಡಿ ಇದ್ದೀರಾ ಅಂತಲೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಆಗ ಅಟ್ಲೀಸ್ಟ್ ಸರ್ಕಾರಕ್ಕೆ ಒಂದು ಯೋಚನೆ ಬೇರೆ ಥರ ಯೋಚನೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ, ಓಕೆನಾ? ಆದರೆ ಗೃಹಲಕ್ಷ್ಮಿಯರು ರೆಡಿ ಇದ್ದಾರಾ ಸಂಘ ಮಾಡಿದರೆ ದುಡ್ಡನ್ನು ಕಟ್ಟಲಿಕ್ಕೆ, ಅಥವಾ ಇಲ್ಲ ಈಗ 2,000 ಏನು ಬರ್ತಾ ಇದೆಯಲ್ಲ ನಮ್ಮ ಮನೆ ಮನೆ ಖರ್ಚು ಮಾಡ್ತಾ ಇದ್ದೀವಿ, ಸ್ವಂತಕ್ಕೆ ಏನೋ ಇದು ಯೂಸ್ ಆಗ್ತಾ ಇದೆ, ಮೆಡಿಷನ್ಗೋ ಅಥವಾ ತರಕಾರಿಗೋ ಅಥವಾ ಇನ್ನೇನೋ ರೇಷನ್ಗೋ ಏನೇನಕ್ಕೋ ಹೆಲ್ಪ್ ಆಗುತ್ತೆ, ಸಂಘಕ್ಕಿಂತ ಮಾಡೋದಿಲ್ಲ. ಸೊ ನೀವು ಕೊಡ್ತಾ ಇರೋ ದುಡ್ಡನ್ನು ನಾವು ಹಾಗೆ ಖರ್ಚು ಮಾಡ್ತೀವಿ ತಿಂಗಳ ಅಂತೇಳಿ ನಮ್ಮ ಹತ್ರನೇ ಇಟ್ಕೊತೀವಿ, ನಾವು ಸಂಘಕ್ಕೆ ಕಟ್ಟೋದಿಲ್ಲ ಅಂತ ಅನ್ನೋರು ಇದ್ದರೂ ಕೂಡ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಇದರಲ್ಲಿ ಏನು ತಪ್ಪಿಲ್ಲ, ಓಕೆನಾ? ನಿಮಗೆ ಏನು ಅನಿಸುತ್ತೆ, ನಿಮ್ಮ ಅಭಿಪ್ರಾಯ ಏನು ಅದನ್ನು ಕಮೆಂಟ್ ಮೂಲಕ ವ್ಯಕ್ತಪಡಿಸಿ, ಯಾಕಂದರೆ ಸಾಕು. ಸೊ ಇದು ಸದ್ಯಕ್ಕೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಬರ್ತಾ ಇರುವಂಥದ್ದು. ಹಾಗೆ 15ನೇ ಕಂತಿನ ಹಣ ಯಾವಾಗ ಬರ್ತಿದೆ ಸುಷ್ಮಾ ಅಂತ ನೀವು ಕೇಳ್ಬೋದು. ಸೊ 15ನೇ ಕಂತಿನ TV ಅಂದರೆ ಮಾಧ್ಯಮದಲ್ಲಿ ನೋಡಿರ್ಬೋದು ಕೂಡ, 15ನೇ ಕಂತಿನ ಹಣ ಬರೋದೇ ಇಲ್ವೋ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ತುಂಬಾ ಮಾಧ್ಯಮದಲ್ಲಿ ಮಾತಾಡ್ಕೊಂಡು ಬರ್ತಾನೆ ಇದೆ. ಈ ಕಂತು ನಿಲ್ಲಿಸ್ತಾರೋ, ಈ ಕಂತು ಏನು ನಿಲ್ಲಿಸ್ಬಿಡ್ತಾರೋ ನೋಡ್ತಾ ಇರಿ, ಇನ್ನು ಬರೋದಿಲ್ಲ ಅಂದ್ಬಿಟ್ಟು. ಆದರೆ ಪಕ್ಕ ಹೇಳ್ತೀನಿ ಇದು. ಸೊ ನಿಮಗೆ 15ನೇ ಕಂತಿನ ಹಣ ಯಾವುದೇ ರೀತಿ ಮೋಸ ಆಗೋದಿಲ್ಲ. ಇಲ್ಲಿ ಎಲ್ಲ 15ನೇ ಕಂತಿನ ಹಣ ಬಂದೇ ಬರುತ್ತೆ, ಓಕೆನಾ? ಆ್ಯಂಡ್ ಈ ತಿಂಗಳಲ್ಲಿ ಬರುತ್ತೆ ಅಥವಾ ಹೇಳಿಬಿಟ್ಟು ಒಂದು ಮಾತನ್ನು CM Siddaramaiah sir ಅವರೇ ಹೇಳಿದರು. ಯಾಕಂದರೆ ಹಣಕಾಸು ಇಲಾಖೆ ಆಲ್ರೆಡಿ ಬಿಡುಗಡೆ ಮಾಡಿದೆ ಅಂದ್ಬಿಟ್ಟು. ಆದರೆ ಖಂಡಿತವಾಗ್ಲೂ ಈ ತಿಂಗಳು ನಿಮಗೆ 15ನೇ ಕಂತಿನ ಹಣ ಬರೋದಿಲ್ಲ. Because ಇವತ್ತು ಎಷ್ಟು ಡೇಟಲ್ಲೇ ಹೇಳಿ, 25, 26 ಇದೆ ಅಲ್ಲಿ ಏನಿದೆ. ಸೊ ಖಂಡಿತವಾಗ್ಲೂ ಈ ತಿಂಗಳು ಆಗೋದೇ ಇಲ್ಲ. ಮುಂದಿನ ತಿಂಗಳಲ್ಲಿ ಅಂದರೆ ಡಿಸೆಂಬರ್ ತಿಂಗಳಲ್ಲಿ ನಿಮಗೆ 15ನೇ ಕಂತಿನ ಹಣ ಬರುತ್ತೆ. ಅದು ಯಾವ ವೀಕಲ್ಲಿ ಬರುತ್ತೆ, ಎಷ್ಟನೇ ತಾರೀಕಲ್ಲಿ ಬರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ನಡೆಸ್ತಾ ಇದೆ. ಸೊ ಅದು ನಮಗೆ ಕಂಪ್ಲೀಟಾಗಿ ಪಕ್ಕ ಮಾಹಿತಿ ಸಿಕ್ಕಿದ ತಕ್ಷಣ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಇಂಥ ದಿನ ಬರುತ್ತೆ ಅಂತ ಹೇಳಿ ನಾನು ನಿಮಗೆ ಮೆನ್ಷನ್ ಮಾಡಿ ಹೇಳ್ತೀನಿ ನೆಕ್ಸ್ಟ್ ಮಂತಲ್ಲಿ. ಸೊ 15ನೇ ಕಂತಿನ ಹಣ ಅಂತ ಹೇಳಿ ತಿಳಿಸ್ಕೊಡ್ತೀನಿ ನಿಮ್ಗೆ. ಎಲ್ಲರಿಗೂ ಕೂಡ 15ನೇ ಕಂತಿನ ವೆಯ್ಟ್ ಮಾಡ್ತಾ ಇರಿ, ಎಲ್ಲರಿಗೂ ಬರುತ್ತೆ. ಸೊ ಖಂಡಿತವಾಗೂ ಸಿಗುತ್ತೆ, ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮ ಖರ್ಚಿಗೆ ಅದು ಹಾಗೆ ಆಗುತ್ತೆ, ಓಕೆನಾ? ಇದಿಷ್ಟು ಲೇಟೆಸ್ಟ್ ಆಗಿ ಅಪ್ಡೇಟ್ ಬಂದಿರೋವಂಥದ್ದು. ಈಗ BPL ration ಕಾರ್ಡ್ಗಳು ಬೇರೆ ರದ್ದಾಗ್ತಾ ಇದೆ. ಸಾಕಷ್ಟು 13 ಲಕ್ಷಕ್ಕಿಂತ ಹೆಚ್ಚು BPL ration ಕಾರ್ಡ್ಗಳು ರದ್ದಾಗ್ತಾ ಇದೆ. ಸೊ ಅದರ ಬಗ್ಗೆನೂ ಸ್ವಲ್ಪ ನಾವು ಮಾತಾಡೋಣ. ರದ್ದಾಗ್ತಾ ಇದೆಯಲ್ಲ, ಸೊ ಅದ್ರ ಬಗ್ಗೆ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಪೂರ್ತಿಯಾಗಿ ನಿಮ್ಮ ವಿಡಿಯೋನ ಕೊನೆಯವರೆಗೂ ನೋಡಿ, ಓಕೆನಾ? BPL ಅಂತಂದರೆ ನಿಮಗೆ ಗೊತ್ತಿರುತ್ತೆ, ಈಗ BPLಗೆ ಕೂಡ ಸಾಕಷ್ಟು ಜನ ವರ್ಗಾವಣೆ ಮಾಡಿದ್ದಾರೆ. ಆ್ಯಂಡ್ ನಿಮ್ಗಳಿಗೆ ಅಂದರೆ ಸಾಕಷ್ಟು ಕನ್ಫ್ಯೂಸೇ ಇದೆ ಈ ಸಲ. ಅಂದರೆ ಈ BPLಇಂದ APLಗೆ ನಮ್ಮ ವರ್ಗಾವಣೆ ಮಾಡಿದ್ರವರೆಲ್ಲ ನಮಗೆ ಗೃಹಲಕ್ಷ್ಮಿ ಯೋಜನೆ ದುಡ್ಡು ಸಿಗುತ್ತಾ ಇಲ್ವೋ ಗೊತ್ತಿಲ್ಲ. ಆದರೆ ಹೇಳ್ಬಿಟ್ಟು ಅದಕ್ಕೂ ಕೂಡ ನಾನು ಏನಂತ ಹೇಳಿದ್ದೀನಿ, ನನ್ನ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಆಲ್ರೆಡಿ ವಿಡಿಯೋ ಲೆಂತಿ ಆಗಿದೆ. ಸೊ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಪೂರ್ತಿಯಾಗಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾರೆ, ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಕಂಟಿನ್ಯೂಸ್ ಆಗಿ ನಿಮಗೆ ಅಪ್ಡೇಟ್ ಹೀಗೆ ಸಿಗ್ತಾ ಇರುತ್ತೆ. ನೋಟಿಫಿಕೇಷನ್ನ ಮರೀದಿರ ಆನ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಒಂದು ಲೈಕ್ ಹಾಗೆ ಒಂದು ಫ್ರೆಂಡ್ಸ್ಗೆ ಇದು ಮಾಹಿತಿ ತುಂಬ ಯೂಸ್ಫುಲ್ ಅನ್ಸಿದ್ರೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ. ನಿಮಗೆ ಏನಾದರೂ ವರ್ಕ್ ಫ್ರಮ್ ಹೋಮ್ ನೀಡಿದೆಯಾ, ಏನಾದರೂ ನಿಮಗೆ ಇಲ್ಲ ಹೊರಗಡೆ ಹೋಗಿ ಜಾಬ್ ರಿಕ್ವೈರ್ಡ್ ಇದೆಯಾ? ಸೊ ಯಾರಿಗೂ ಕೂಡ ಪೇಮೆಂಟ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ನನ್ನ ಇನ್ಸ್ಟಾಗ್ರಾಮ್ ಲಿಂಕನ್ನು ನೀವು ಹೋಗಿ ಒಂದ್ಸಲ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ. ಅಲ್ಲೇ ಅಪ್ಲಿಕೇಶನ್ ಲಿಂಕ್ ಕೂಡ ಹಾಕಿರ್ತೀನಿ. ಸೊ ಹಾಗೆ ನಿಮಗೆ ಈಸಿಯಾಗಿ ವರ್ಕ್ ಫ್ರಮ್ ಹೋಮ್ ಮಾಡೋರ್ಗೂ ಕೂಡ, ಹೌಸ್ ವೈಫ್ ಆಗಿರ್ಬೋದು, ತುಂಬ ಹೆಲ್ಪ್ಫುಲ್ ಆಗುತ್ತೆ ಈ ವಿಡಿಯೋ. ಸೊ ಅವ್ರಿಗೂ ಕೂಡ ಶೇರ್ ಮಾಡಿ ಅಂಥವ್ರಿಗೂ ಕೂಡ. ಯಾರಿಗಾದರೂ ನಿಮಗೆ ಔಟ್ಸೈಡ್ ಹೋಗಿ ನೀವು ಜಾಬ್ ಮಾಡಿದಿರೋ, ಕ್ವಾಲಿಫಿಕೇಷನ್ಸ್ ಮೇಲೆ ನಿಮಗೆ ಜಾಬ್ ಬೇಕಿದ್ರೂ ಕೂಡ ನಾನು ಇನ್ಸ್ಟಾಗ್ರಾಮಲ್ಲಿ ನಾನು ಅಪ್ಡೇಟ್ ಮಾಡ್ತಾನೇ ಇರ್ತೀನಿ. ಸೊ ನನ್ನ ವಾಟ್ಸಪ್ ಗ್ರೂಪ್ಗೆ ನೀವು ಹೋಗಿ ಜಾಯ್ನ್ ಆಗ್ಬೋದು. ಸೊ ಅಲ್ಲೂ ಕೂಡ ಶೇರ್ ಮಾಡ್ತಾ ಇರ್ತೀನಿ. So thank you so much.